Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ತುಲಾರಾಶಿ ಬಗ್ಗೆ. ಬನ್ನಿ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ.
ತುಲಾರಾಶಿ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ತುಲಾರಾಶಿಯವರಿಗೆ ಈಗಾಗಲೇ ಪಂಚಮ ಶನಿ ಪ್ರಭಾವ ದೂರ ಆಗಿದೆ. ಶನಿ ನಿಮಗೆ ಸುಖಾಧಿಪತಿ ಹಾಗೂ ಪೂರ್ವ ಪುಣ್ಯ ಸ್ಥಾನಾಧಿಪತಿ. ಆ ಶನಿ ನಿಮಗೆ ಅನುಗ್ರಹ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದರೆ ಯಾವುದೇ ಥರದ ಶನಿ ಬಾಧೆ ಅನ್ನುವಂಥದ್ದು ನಿಮಗೆ ಇನ್ನೂ ಇಲ್ಲ. ಯಾಕೆಂದರೆ ಪಂಚಮ ಶನಿ ದೂರ ಆಯಿತು ಅಂತಂದರೆ ಒಂದು ಸಂತೋಷ ಅಂತ ಹೇಳ್ತೀವಿ. ನೀವು ನಿಮ್ಮ ಆಗಬೇಕಾದ ಕೆಲಸಗಳೆಲ್ಲ ಸ್ಪೀಡ್ ಆಫ್ ಆಗ್ ಆಗ್ತಾ ಬರುತ್ತೆ. ಅಂದರೆ ಶನಿಯಿಂದ ನೀವು ಯಾವುದೇ ಬಾಧೆ ಪಡುವಂಥ ಅವಶ್ಯಕತೆ ಇಲ್ಲ. ಶನಿ ದೇವಸ್ಥಾನಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ, ತೈಲಾಭಿಷೇಕ ಮಾಡುವಂಥ ಅವಶ್ಯಕತೆ ಇಲ್ಲ. ಶನಿಗ್ರಹ ಅನ್ನುವಂಥದ್ದು ಇದೆ, ಅದು ನನಗೆ ಒಳ್ಳೆಯದು ಮಾಡುತ್ತೆ ಅನ್ನುವಂಥದ್ದನ್ನು ಮಾತ್ರನೇ ನೀವು ಪಡೆದುಕೊಳ್ಳಬೇಕು. ಬಿಟ್ಟರೆ ಶನಿಯಿಂದ ನಿಮಗೆ ಯಾವುದು ಕೆಟ್ಟದ್ದು ಆಗುವಂಥದ್ದಿಲ್ಲ. ಇನ್ನು ಗುರುನ ಗುರುಬಲನೂ ಇದೆ. ತುಲಾರಾಶಿಯವರಿಗೆ ತೃತೀಯ ಮತ್ತು ಷಷ್ಠಾಧಿಪತಿ ನಿಮಗೆ ಏನಾದರೂ ಸಾಲ ಆಗಬೇಕು ಅಂದರೆ ಅದು ಗುರು ಗುರುವಿನಿಂದ ಆಗಬೇಕು. ನಿಮಗೆ ಶತ್ರುಗಳು ಉತ್ಪತ್ತಿಯಾದರೂ ಗುರುಗಳಿಂದಾನೇ ಆಗಬೇಕು, ಗುರುವಿನಿಂದಾನೇ ಗುರುನಿಂದನೇ ಆಗಬೇಕು. ಅಥವಾ ನಿಮಗೆ ರೋಗಗಳು ಬರಬೇಕಾದ್ರೂ ಗುರುವಿಂದಾನೇ ಆಗಬೇಕು. ಈ ಮೂರು ಇಲ್ವಾ, ಈಗ ನಿಮಗೆ ಧನ ಸಂಪಾದನೆ ಆಗುತ್ತೆ, ಮತ್ತೆ ಸಾಲ ಬಾಧೆ ನಿವಾರಣೆ ಆಗುತ್ತೆ, ರೋಗಗಳು ಉತ್ಪತ್ತಿ ಆಗಲ್ಲ, ಶರೀರ ಬಲಿಷ್ಠವಾಗಿರುತ್ತೆ. ಜೊತೆಗೆ ನಿಮಗೆ ಶತ್ರುಗಳು ಕೂಡ ಕಡಿಮೆ ಆಗ್ತಾ ಬರ್ತಾರೆ, ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರ್ತಾರೆ, ಧೈರ್ಯನೂ ಹೆಚ್ಚಾಗುತ್ತೆ. ಇದೆಲ್ಲ ನಿಮಗೆ ಗುರುಫಲ. ಗುರು ಭಾಗ್ಯದಲ್ಲಿದ್ದಾಗ ಬಹಳ ಒಳ್ಳೆ ಫಲ ಕೊಡ್ತಾರೆ. ಭಾಗ್ಯಸ್ಥಾನಕ್ಕೆ ಗುರು ಸ್ಥಿತ ಸ್ಥಿತರಾಗಿದ್ದಾರೆ. ಭಾಗ್ಯ ಫಲಹ ಭವಂತಿ, ಭಾಗ್ಯ ಫಲಗಳೇ ಸಿಗುತ್ತೆ ಹೊರತು ಕೆಟ್ಟ ಫಲಗಳು ಸಿಗಲ್ಲ. ಹಾಗಾಗಿ ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಶುಭ ಮಾಸ. ನೀವೇನಾದರೂ ಸೈಟ್ ತಗೊಳ್ಬೇಕು, ಮನೆ ತಗೊಳ್ಬೇಕು ಇತ್ಯಾದಿ ಒಳ್ಳೆಯದು. ಆಮೇಲೆ ನೀವೇನಾದರೂ ಮದುವೆ ಮಾಡ್ಕೊಳ್ಬೇಕು, ವಿವಾಹಕ್ಕೆ ಪ್ರಯತ್ನ ಪಡಬೇಕು ಅಂದರೆ ಇದು ಅತ್ಯಂತ ಶುಭ ಸಮಯ. ತುಲಾರಾಶಿಯವರಿಗೆ ಸೈಟ್ ತಗೊಳ್ಬೇಕು, ಮನೆ ಕಟ್ಟಬೇಕು, ಹೀಗೆ ಏನಾದರೂ ಶುಭ ಕಾರ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಿಚಾರ ಇದ್ರೂ ಕೂಡ ನಿಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಮತ್ತು ಅನಾನುಕೂಲ ಅಂತೂ ಖಂಡಿತ ಇಲ್ಲ. ಇನ್ನು ನೋಡಿ, ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದರೂ ಕೂಡ ನಿಮ್ಮ ರಾಶಿಯಿಂದ ಎರಡು ಮತ್ತು ಏಳನೇ ಮನೆ ಅಧಿಪತಿಯಾದಂತಹ ಕುಜ, ಸ್ಥಾನಾಧಿಪತಿಯಾದಂತಹ ಕುಜ ಹನ್ನೆರಡನೇ ಮನೆಯಲ್ಲಿ ಇದ್ದು ಕುಜ ದೋಷ ಇದ್ದರೂ ಕೂಡ ತಾತ್ಕಾಲಿಕವಾಗಿ ಅಪ್ಲೈ ಆಗಲ್ಲ. ಪಾಪಸ್ಥಾನ ಅಲ್ವಾ ಹನ್ನೆರಡನೇ ಮನೆ, ಪಾಪಗ್ರಹ ಇರೋದು ಬಹಳ ಒಳ್ಳೆ ಫಲ. ಹಾಗಾಗಿ ಕುಜನಿಂದ ಯಾವುದೇ ಕೆಟ್ಟದಿಲ್ಲ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ ಆಗಬಹುದು, ರೈತರಿಗೆ ಆಗಬಹುದು, ಭೂಮಿ ಸಂಬಂಧಪಟ್ಟಂಥ ಯಾವುದೇ ವ್ಯವಹಾರ ಮಾಡುವಂಥವರು ಆಗಬಹುದು.
ಯಾವುದೇ ಥರದ ಸಮಸ್ಯೆಗಳು ನಿಮಗಿಲ್ಲ. ಆದರೆ ಬುಧ ಮಾತ್ರ ಸ್ವಲ್ಪ ಚೆನ್ನಾಗಿಲ್ಲ. ಅಂದರೆ ನಿಮಗೆ ಬುಧ ಬಂದು ಎಷ್ಟನೇ ತಾರೀಕು, ಮೂವತ್ತನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಶತ್ರುಸ್ಥಾನದಲ್ಲೇ ಇರ್ತಾರೆ. ಅಂದರೆ ನಿಮಗೆ ಬುಧ ಮಿತ್ರನಲ್ಲ. ವ್ಯಾಪಾರದಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು, ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಮೋಸ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಜಾಗರೂಕರಾಗಿರತಕ್ಕಂಥದ್ದು ಒಳ್ಳೆಯದು ಸ್ನೇಹಿತರೆ. ವ್ಯಾಪಾರ ವಹಿವಾಟಿನಲ್ಲಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಸಿಕ್ಕಾಪಟ್ಟೆ ಪರದಾಟ, ಓಡಾಟ ಮತ್ತು ಹಣದಲ್ಲಿ ಸ್ವಲ್ಪ ಅಕೌಂಟ್ಸ್ ಟ್ಯಾಲಿ ಆಗದೆ, ಅಂದರೆ ಅಕೌಂಟ್ ಟ್ಯಾಲಿ ಆಗದೆ ನೀವು ಸ್ಟ್ರೆಸ್ ಮಾಡಿಕೊಳ್ಳೋದು ಈ ಥರದ್ದೆಲ್ಲ. ಆಮೇಲೆ ರಾಂಗ್ ಡಿಸಿಷನ್ಸ್, ಫೈನಾನ್ಷಿಯಲ್ ಆಗಿ ರಾಂಗ್ ಪ್ಲಾನಿಂಗ್ ಇದೆಲ್ಲ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದರ ಕಡೆ ಹೆಚ್ಚು ಗಮನ ಕೊಡೋದು ಒಳ್ಳೆಯದಷ್ಟೇ. ಇನ್ನು ಬದಲಾವಣೆಯಲ್ಲಿ ಶುಕ್ರ ಬಂದು ಬದಲಾವಣೆ ಆಗುತ್ತೆ. ಶುಕ್ರ ಬಂದು ಇಪ್ಪತ್ತನೇ ತಾರೀಕು ನಿಮಗೆ ಹತ್ತನೇ ಮನೆಗೆ ಬರ್ತಾರೆ. ಅಲ್ಲಿವರೆಗೂ ಒಂಬತ್ತನೇ ಮನೆಯಲ್ಲೇ ಇರ್ತಾರೆ. ನಿಮ್ಮ ರಾಶಾಧಿಪತಿ ಹಾಗೂ ಅಷ್ಟಮಾಧಿಪತಿ ಅದೃಷ್ಟಾಧಿಪತಿ ಶುಕ್ರ ನಿಮಗೆ ಹತ್ತನೇ ಮನೆಗೆ ಇಪ್ಪತ್ತನೇ ತಾರೀಕು ಬರ್ತಾರೆ. ಅಲ್ಲಿಯವರೆಗೂ ಭಾಗ್ಯಸ್ಥಾನವೇ ಭಾಗ್ಯದ ಫಲಗಳೇ. ಓದ್ ಹೋದ ತಿಂಗಳೇ ಭಾಗ್ಯಸ್ಥಾನದ ಫಲಗಳು ಹೇಳಾಯಿತು. ನಾನು ಈ ತಿಂಗಳು ದಶಮ ಸ್ಥಾನದ ಫಲಗಳನ್ನು ಹೇಳ್ತೀನಿ. ನಾನು ಇನ್ನು ಸೂರ್ಯ ಹದಿನೇಳನೇ ತಾರೀಕು ನಿಮಗೆ ದಶಮ ಸ್ಥಾನದಿಂದ ಏಕದಶ ಸ್ಥಾನಕ್ಕೆ ಬರ್ತಾರೆ. ಇದು ನೋಡಿ, ನಿಜವಾದ ಜಾ ಜಾಗಟ್ಟು ಲಾಭಸ್ಥಾನಾಧಿಪತಿ ಸೂರ್ಯ ಲಾಭಸ್ಥಾನಕ್ಕೆ ತನ್ನ ಸ್ವಕ್ಷೇತ್ರಕ್ಕೆ ಬಂದು ವಿಶೇಷವಾದ ಫಲಗಳನ್ನು ನಿಮಗೆ ಕೊಡ್ತಾ ಇದ್ದಾರೆ. ಯಾವಾಗ ಸೂರ್ಯ ಲಾಭಸ್ಥಾನಕ್ಕೆ ಬರ್ತಾರೋ ಅಲ್ಲಿಂದ ನಿಮಗೆ ಲಾಭಗಳ ಅಭಿವೃದ್ಧಿ ಅನ್ನೋದು ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ತುಲಾರಾಶಿಯವರಿಗೆ ಈ ತಿಂಗಳು ಅದಂದರೆ ಬಿಸ್ನೆಸ್ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ, ಇನ್ವೆಸ್ಟ್ಮೆಂಟ್ ಚೆನ್ನಾಗಿರುತ್ತೆ. ಆಮೇಲೆ ಯಾವುದೇ ಥರದ ಕೆಲಸಗಳು ಆಗದೇ ಇಲ್ಲ, ನನಗೆ ಆಗ್ತಾನೇ ಇಲ್ಲ ಅನ್ನುವಂಥ ಕೆಲಸಗಳೆಲ್ಲ ಚಕಚಕ್ ಅಂತ ಆಗ್ಬಿಡುತ್ತೆ. ತುಂಬ ಒಳ್ಳೆ ಫಲ ಅನ್ನುವಂಥದ್ದು ನಿಮಗೆ ಈ ತಿಂಗಳಲ್ಲಿ ಆಗಸ್ಟ್ ಮಾಸದಲ್ಲಿ ಸಿಗುತ್ತೆ ಸ್ನೇಹಿತರೆ. ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ನಿಮಗೆ ಬುಧ ಮಾತ್ರ ಚೆನ್ನಾಗಿಲ್ಲದ್ರಿಂದ ಬುಧನನ್ನ ಆರಾಧನೆ ಮಾಡಬೇಕು. ತುಲಾರಾಶಿಯವರು ಬುಧಾರಾಧನೆ ಬಹಳ ಮುಖ್ಯ. ನೀವು ನೋಡಿ, ನವಗ್ರಹಗಳಲ್ಲಿ ದೇವಮೂಲೆ ಅಂದರೆ ಈಶಾನ್ಯ ಭಾಗದಲ್ಲಿ ಇರ್ತಕ್ಕಂಥ ಬುಧನನ್ನು ಒಂದು ವಿಶೇಷವಾಗಿ ಪತ್ರೆಗಳಿಂದ ಅರ್ಚನೆ ಮಾಡಿಸುವಂಥದ್ದು. ತುಳಸಿ ಪತ್ರೆ, ದವನ, ಮರುಗ ಹೀಗೆ ಪತ್ರೆಗಳಿಂದ ಸ್ವಾಮಿಯನ್ನು ಅರ್ಚನೆ ಮಾಡಬೇಕು. ಪ್ರತಿ ಬುಧವಾರನೂ ಇದನ್ನು ಮಾಡಿ ಬಹಳ ಒಳ್ಳೆಯದು. ಯಾಕಂದರೆ ಬುಧ ಮಾತ್ರನೇ ನಿಮಗೆ ಬಲಹೀನನಾಗಿದ್ದಾನೆ, ಬಿಟ್ಟರೆ ಇನ್ನು ಯಾವ ಗ್ರಹಗಳು ಕೂಡ ನಿಮಗೆ ಬಲಹೀನವಾಗಿಲ್ಲ. ಇವನ್ ನಿಮಗೆ ಕೇತು ಕೂಡ ಲಾಭಸ್ಥಾನದಲ್ಲಿ ಇದ್ದಾರೆ. ರಾಹು ಐದನೇ ಮನೆಯಲ್ಲಿ ಇದ್ದರೂ ಕೂಡ ಅದು ಮಿಶ್ರ ಅಂದರೆ ಮಿಶ್ರಣ ಮನೆ. ಆದ್ದರಿಂದ ನಿಮಗೆ ರಾಶ್ಯಾಧಿಪತಿಗೆ ಶಿಷ್ಯನಾದ್ದರಿಂದ ರಾಹುವಿನಿಂದಲೂ ನಿಮಗೆ ಯಾವುದೇ ಕೆಟ್ಟದಿಲ್ಲ. ಹಾಗಾದರೆ ನೀವು ನೀವು ನಾವು ಈ ಹನ್ನೊಂದು ಮತ್ತು ಹತ್ತನೇ ಮನೆ ಅಧಿಪತಿಗಳ ಒಂದು ಗ್ರಹ ಸ್ಥಿತಿಗಳ ಫಲವನ್ನು ತಿಳ್ಕೊಳ್ಳೋಣ. ಈಗ ಒಂಬತ್ತನೇ ಮನೆಯಲ್ಲಿ ಶುಕ್ರ ಇದ್ದಾರೆ. ಒಂಬತ್ತನೇ ಮನೆಯಿಂದ ಅವರು ಹತ್ತನೇ ಮನೆಗೆ ಬರ್ತಾರೆ. ಹತ್ತನೇ ಮನೆಗೆ ಬಂದಾಗ ಶುಕ್ರ ಯಾವ ಥರ ಫಲ ಕೊಡ್ತಾರೆ ಅನ್ನುವಂಥದ್ದನ್ನು ನೋಡೋಣ. ಶುಕ್ರ ಗೋಚಾರದಲ್ಲಿ ದಶಮದಲ್ಲಿದ್ದಾಗ ಅಮಲ ಯೋಗಕ್ಕೆ ಕಾರಣವಾಗುತ್ತದೆ. ಅಮಲ್ ಅಮಲ ಯೋಗ ಅನ್ನುವಂಥ ಯೋಗ ಸಿಗುತ್ತೆ ನಿಮಗೆ. ದಶಮದ ಬಲಿಷ್ಠ ನಿಮಗೆ ಎಷ್ಟು ಫಲ ಅಂದರೆ, ಕವಿಗಳು ಕಾವ್ಯ, ನಾಟಕ, ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಸಿದ್ಧಿಯನ್ನು ಹೊಂದಿ ಹೊಂದುತ್ತೀರಾ. ಚಲನಚಿತ್ರ, ಕಿರುತೆರೆಗಳು, ಕಲಾವಿದರು, ಜಾನಪದ ಕಲಾವಿದರು ತುಂಬ ಸಂಪತ್ತು ಭರಿತವಾಗಿರ್ತಕ್ಕಂಥ ಜೀವನವನ್ನು ಅನುಭವಿಸುತ್ತೀರಾ. ಮತ್ತು ಸೌಂದರ್ಯ ಉಪಕರಣ ಉಪಕರಣಗಳು, ಕಾಮೋತ್ತೇಜಕ ಉಪಕರಣಗಳು ಇವೆಲ್ಲವೂ ಕೂಡ ನಿಮಗೆ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಈ ಹೆಣ್ಣು ಮಕ್ಕಳು ಉಪಯೋಗಿಸುವಂಥ ಅಂದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳಲ್ಲಿ ಕೂಡ ನಿಮಗೆ ಯಥೇಚ್ಛವಾದ ಲಾಭ ಸಿಗುತ್ತೆ. ಇದಲ್ಲದೆ ಪ್ರಸೂತಿ ತಜ್ಞರು ಅಂದರೆ ಡಾಕ್ಟರ್ಸ್, ಗೈನಕಾಲಜಿಸ್ಟ್ ಆಗಬಹುದು ಅಥವಾ I V F centres ಆಗ್ಬೋದು. ತುಂಬ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆಯ ಅಧಿಕವಾದ ಲಾಭವನ್ನು ಪಡಿತೀರಾ. ಶುಕ್ರನ ಪಾ ಪ್ರಾಬಲ್ಯದಿಂದ ತುಂಬ ಉತ್ತಮವಾಗಿರುತ್ತೆ. ಸ್ತ್ರೀಯರಿಗೆ, ತುಲಾ ರಾಶಿಯ ಸ್ತ್ರೀಯರಿಗೆ ಈ ತಿಂಗಳು ಬಹಳ ಹೆಚ್ಚಿನ ಶಕ್ತಿ ಅಭಿವೃದ್ಧಿ ಆಗುತ್ತೆ, ಸಂಪತ್ತು ಪ್ರಾಪ್ತಿಯಾಗುತ್ತೆ, ಆಸ್ತಿ ಕೈ ಸೇರುವಂಥ ಸಾಧ್ಯತೆ ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಶಕ್ತಿಯನ್ನು ಆರಾಧನೆ ಮಾಡಿದಂಥ ಹೆಚ್ಚು ಧನಾಗಮನ, ಸಂಪತ್ತು ವೃದ್ಧಿಯಾಗುತ್ತೆ. ರಸ ಪದಾರ್ಥಗಳ ಕ್ರಯ ವಿಕ್ರಯ ಕೂಡ ತುಂಬ ಚೆನ್ನಾಗಿರುತ್ತೆ. ಪುಷ್ಪಗಳ ಮಾರಾಟ, ಶಯೋಪಕರಣಗಳು ಅಂದರೆ ಹಾಸಿಗೆ, ಬೆಡ್ಶೀಟ್, ಬೆಡ್ಡು ಈ ಥರದ್ದು ದಿಂಬು ಇತ್ಯಾದಿಗಳನ್ನು ಮಾರುವಂಥವರಿಗೆ ತುಂಬ ಚೆನ್ನಾಗಿರುತ್ತೆ. ಸುಂದರ ತಾಣಗಳಿಗೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಮಾಡೆಲಿಂಗ್, ಜಾಹೀರಾತು ಪ್ರದರ್ಶನಗಳಲ್ಲಿ, T V, print media, social ಮೀಡಿಯಾಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು ಪಡಿತೀರಾ. ಗೋವು, ವಾಹನ, ಭೂಮಿಗೆ ಸಂಬಂಧಪಟ್ಟಂತಹ ಉದ್ಯಮಗಳು, ವಾದ್ಯ ವಾದಕರು, ಲಲಿತಕಲೆ ಕಲಾವಿದರು, ಕವಿ ಕವಿಗಳು, ರತ್ನ ಪರಿಮಳ ದ್ರವ್ಯ, ಮಣಿ, ವಜ್ರ, ಅಲಂಕಾರ ವಸ್ತುಗಳು, ನೀರಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಲ್ಲಿ ಹೆಚ್ಚಿನ ಧನ ಸಂಪಾದನೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಜೊತೆಗೆ ವೇದಶಾಸ್ತ್ರಗಳು ಪಾಂಡಿತ್ಯ ಕೂಡ ಹೆಚ್ಚು ಗಳಿಸ್ತೀರಾ. ಸಮಾಜ ಸೇವೆ, ಕೀರ್ತಿವಂತರಾಗ್ತೀರಾ. ವೃತ್ತಿಪರದಲ್ಲಿ ಯಶಸ್ಸು, ಪ್ರತಿಭಾವಿತೆ ಮತ್ತು ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಎಲ್ಲ ದಶಮದ ಶುಕ್ರ ಬಂದಾಗ ಸಿಗುವಂಥ ಎಷ್ಟು ಸಿಗಬೇಕು ಅಂತಿಲ್ಲ ವೀಕ್ಷಕರೇ. ಇದರಲ್ಲಿ ನಿಮಗೆ ಯಾವುದು ನಿಮ್ಮ ಲೈನ್ ಯಾವುದು ಇದೆ ಆ ಲೈನ್ ಸಿಗುತ್ತೆ. ಉದಾಹರಣೆಗೆ ನಿಮ್ಮ ಗೈನಕಾಲಜಿಸ್ಟ್ ಡಾಕ್ಟರ್ ಆಗಿದ್ದೀರಾ ಅಂದ್ಕೊಳ್ಳಿ. ಕವಿಗಳಿಗೆ ಹೆಚ್ಚು ಅನುಕೂಲ ಆದರೆ, ಗುರುಗಳೇ ನಾನು ಡಾಕ್ಟರ್, ನಾನು ಕವಿ ಯಾವುದು ಬರ್ಕೊಳ್ಳಿ, ಯಾವ ಸಾಹಿತ್ಯ ಬರೀಲಿ, ಯಾವ ಒಂದು ಕವಿ ವಿಚಾರಗಳು ಹೇಳಲಿ ಅಂತ ಅಂದರೆ ಹಂಗಲ್ಲ. ನೀವು ಯಾವ ವೃತ್ತಿಯಲ್ಲಿ ಇದ್ದೀರೋ ಆ ವೃತ್ತಿಗೆ ಸಂಬಂಧಪಟ್ಟಿದೆಯೋ ಅದು ನಿಮಗೆ ಸಕ್ಸಸ್ ಆಗುತ್ತೆ ಅಂತ ಹೇಳಬಹುದು. ಬಹಳ ಸ್ಪಷ್ಟವಾಗಿ ವಾಹನ ಚಾಲಕರು, ವಾಹನ ಡ್ರೈವರ್ಸ್ ಅಂದರೆ ಡ್ರೈವರ್ಸ್ಗಳು ಮತ್ತು ಸೇಲ್ಸ್ ಆ್ಯಂಡ್ ಸರ್ವಿಸ್ ಮಾಡುವಂಥದ್ದು ವಾಹನ ಅವರಿಗೆ ತುಂಬ ಚೆನ್ನಾಗಿರುತ್ತೆ. ವಾಹನದಿಂದ ಯೋಗವು ಪ್ರಾಪ್ತಿಯಾಗುತ್ತೆ. ಇವೆಲ್ಲವೂ ಕೂಡ ಯಥೇಚ್ಛವಾದಂಥ ಸುಖ ಅನುಭವಿಸುವಂತಕ್ಕಂಥ ಸಂದರ್ಭ ಅಂತ ಹೇಳ್ಬೋದು. ಇನ್ನು ಹನ್ನೊಂದನೇ ಮನೆಗೆ ರವಿ ಬಂದಾಗ ಎಷ್ಟು ಫಲಗಳು ಅಂತಂದರೆ, ಸ ಸರ್ವಭಿಷ ಗಮ ಜ್ಯೇಷ್ಠತ ಜಾತ ನಿಜಾತಾತ್ಮಜ ಅಂತ ಶ್ಲೋಕ ಹೇಳುತ್ತೆ. ಗೋ ಗೋಚಾರ ವಿರಲಿ ಭಾವವಿರಲಿ, ಲಾಭರವಿಯು ಸುಖ ಪ್ರಧಾನವಾಗುವನು, ಲಾಭೇ ಪ್ರಭೂತ ಧನವ ಎಂಬುವಂತೆ ಶ್ರೀಮಂತರಾಗುವಂತಹ ಯೋಗ ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ರಾಜಕೀಯವಾಗಿ ತುಂಬ ಬಲವಿರುತ್ತೆ. ಸಾಮಾನ್ಯವಾಗಿ ರಾಜಧನವನ್ನು ಸಂಪಾದನೆ ಮಾಡುವಂಥ ಯೋಗ, ಪರಾಕ್ರಮಿಗಳು, ಧೈರ್ಯವಂತರು, ಪಿತೃಧನ ಉಳ್ಳವಂಥವರು, ಪೂರ್ವಜರ ಆಶೀರ್ವಾದವನ್ನು ಪಡೆದುಕೊಳ್ಳುವಂಥವ್ರು. ಮತ್ತು ಈ related to government civils exams ಅಥವಾ ಗೌರ್ಮೆಂಟ್ ಯಾವುದೇ ಎಕ್ಸಾಮ್ ಬರ್ ಬರೆದರೂ ಕೂಡ ಯಥೇಚ್ಛವಾದಂಥ ಫಲವನ್ನು ಅನುಭವಿಸುವುದಕ್ಕೆ ಭಗವಂತ ಸೂರ್ಯ ನಿಮಗೆ ತೃಪ್ತಿಕರವಾದ ಜೀವನ ಕೊಡ್ತಾನೆ. ಈ ತಿಂಗಳು ಯಾವ ಗ್ರಹ ಚೆನ್ನಾಗಿಲ್ಲ ಹೇಳಿ? ಕೇವಲ ಬುಧ ಮಾತ್ರ ಚೆನ್ನಾಗಿಲ್ಲ. ಬುಧನಿಗೆ ಮಹಾವಿಷ್ಣುವಿನ ಆರಾಧನೆ ಮಾಡುವಂಥದ್ದು ಬಹಳ ಒಳ್ಳೆಯದು. ಜೊತೆಗೆ ಮಹಾವಿಷ್ಣು ಅಷ್ಟೋತ್ತರ. ಮತ್ತು ಇದು ಶ್ರಾವಣ ಮಾಸ. ಶ್ರಾವಣ ಮಾಸದ ನಾಲ್ಕು ಶ್ರಾವಣ ಶನಿವಾರ ಬರುತ್ತೆ. ನಾಲ್ಕು ಶ್ರಾವಣ ಶನಿವಾರವು ನೀವು ಮಹಾವಿಷ್ಣುವನ ದರ್ಶನ ಮಾಡುವಂಥದ್ದು ಬಹಳ ಒಳ್ಳೆಯದು. ನಿಮಗೆ ಆಗಸ್ಟ್ ಎರಡನೇ ತಾರೀಕು ಮೊದಲನೇ ಶ್ರಾವಣ ಶನಿವಾರ, ಆಲ್ರೆಡಿ ಇದು ಆಗಸ್ಟ್ ಎರಡನೇ ತಾರೀಕು ಆಗಿದೆ. ಅಂದರೆ ಇವತ್ತು ಎರಡನೇ ತಾರೀಕು ಶನಿವಾರ. ನೀವು ಈ ದಿನ ಅಂದರೆ ಈ ದಿನ ಮತ್ತು ಶನಿವಾರ ಆಗಸ್ಟು ಹದಿನಾರನೇ ತಾರೀಕು ಬರುತ್ತೆ ಮೂರನೇದು, ಮತ್ತು ಇಪ್ಪತ್ತ್ಮೂರನೇ ತಾರೀಕು ನಾಲ್ಕನೇ ಶ್ರಾವಣ ಶನಿವಾರ ಬರುತ್ತೆ. ಈ ನಾಲ್ಕು ಶ್ರಾವಣ ಶನಿವಾರ ಮಹಾವಿಷ್ಣುವಿನ ಆರಾಧನೆಯನ್ನು ಹೆಚ್ಚೆಚ್ಚು ಮಾಡೋದ್ರಿಂದ ವಿಶೇಷವಾದಂತಹ ಫಲ ಅನ್ನುವಂಥದ್ದು ನಿಮಗೆ ಭಗವಂತ ಕೊಡ್ತಾನೆ. ಇವತ್ತು ಎರಡನೇ ಶನಿವಾರ ಅಂದರೆ ಶ್ರಾವಣ ಶನಿವಾರ ಇವತ್ತು. ಇವತ್ತು ಕೂಡ ನೀವು ಹೋಗಿ ವಿಷ್ಣುವಿನ ದರ್ಶನ ಪಡ್ಕೊಳ್ಳಿ. ಟಾರ್ಗೆಟ್ ರೀಚ್ ಮಾಡೋ ಮಾಡೋದಕ್ಕೆ ಭಗವಂತ ನಿಮಗೆ ಎಲ್ಲ ಥರದ ಅವಕಾಶವನ್ನು, ಎಲ್ಲ ಥರದ ಒಂದು ದಾರಿಯನ್ನು ನಿಮಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ನೀವು ಯಾವುದೇ ತ ಎಲ್ಲ ಗ್ರಹಗಳು ಚೆನ್ನಾಗಿದ್ದಾಗ ಕೇವಲ ಬುಧ ಚೆನ್ನಾಗಿಲ್ಲ ಅಂದರೆ ಮಹಾವಿಷ್ಣುವಿನ ಆರಾಧನೆ ಖಂಡಿತ ಮಾಡೋದ್ರಿಂದ ಅದು ಶಾಂತಿಯಾಗಿಬಿಡುತ್ತೆ. ಏಳನೇ ತಾರೀಕು ಅಂಗಾರಕ ಜಯಂತಿ ಇದೆ. ಹನ್ನೆರಡನೇ ಮನೆ ಕೇತು ಇರೋದ್ರಿಂದ ನಿಮಗೆ ವಿವಾಹ ಸ್ಥಾನಾಧಿಪತಿ ಸ್ಥಾನಾಧಿಪತಿ ಅಂತರಿಂದ ಕುಜನನ್ನು ಆರಾಧನೆ ಮಾಡಿ ಕೆಂಪು ಪುಷ್ಪಗಳನ್ನು ತಗೊಂಡು ಹೋಗಿ ನವಗ್ರಹಗಳಿದ್ದ ದಕ್ಷಿಣ ಮುಖದಲ್ಲಿ ನಿಂತಿರತಕ್ಕಂಥ ವಿಶೇಷವಾದಂಥ ಕುಜಗ್ರಹಕ್ಕೆ ಅರ್ಚನೆ ಮಾಡಿ ಖಂಡಿತ ಸುಬ್ರಹ್ಮಣ್ಯನ ದರ್ಶನ ಮಾಡಿ. ಏಳನೇ ತಾರೀಕು ಅಂಗಾರಕ ಜಯಂತಿ ಮರಿಬೇಡಿ. ಆಗಸ್ಟ್ ಏಳನೇ ತಾರೀಕು ತುಂಬ ಒಳ್ಳೆ ಫಲ. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ. ಆಗಸ್ಟ್ ಒಂಬತ್ತನೇ ತಾರೀಕು ರಕ್ಷಾಬಂಧನ ಪೂಜೆ ಇದೆ. ಅಣ್ಣ ತಮ್ಮಂದಿರ ಹಬ್ಬ ಅಂತ ಹೇಳ್ತೀವಿ. ಆ ದಿನ ಅಣ್ಣ ತಮ್ಮಂದಿರು ಚೆನ್ನಾಗಿರಲಿ ಅಂತ ಹಾರೈಸಿ ರಾಖಿ ಕಟ್ಟುವಂಥದ್ದು. ಇಂದಿನ ಕಾಲದಲ್ಲಿ ಕಂಕಣಗಳನ್ನು ಕಟ್ಟುತ್ತಾ ಇದ್ರು, ಈಗ ರಾಖಿ ಕಟ್ಟುತ್ತಾ ಇದ್ದಾರೆ. ಯಾವುದೇ ಕಟ್ಟಿದ್ರು ಒಳ್ಳೆ ಮನಸ್ಸಿನಿಂದ ನೀವು ಕಟ್ಟುವುದರಿಂದ ಒಳ್ಳೆ ಫಲ ಸಿಗುತ್ತೆ. ಮತ್ತು ಹದಿನಾರನೇ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಮಿ, ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಅತ್ಯಂತ ಶುಭ ದಿನ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ಶ್ರೀಕೃಷ್ಣನ ಆರಾಧನೆ, ಗೋಕುಲಾಷ್ಟಮಿ.
ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಕೃಷ್ಣನ ಆರಾಧನೆ ಮಾಡಿಸಿ, ಅವತ್ತು ಚಕ್ಲಿ, ಕೋಡ್ಬಳೆ, ರವೆ ಉಂಡೆ ಇತ್ಯಾದಿಗಳನ್ನು ಮಾಡಿ ಎಲ್ಲರಿಗೂ ಹಂಚಿ ನೀವು ಅದನ್ನು ತಿನ್ನುವಂಥದ್ದು ಬಹಳ ಒಳ್ಳೆಯದು.
ಮತ್ತೆ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಕೃಷ್ಣನ ಆರಾಧನೆ ಮಾಡಿ.
ಅದರಿಂದ ವಂಶಾಭಿವೃದ್ಧಿ ಆಗುತ್ತೆ. ಜೊತೆಗೆ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಸ್ವರ್ಣಗೌರಿ ವ್ರತ ಅಂದರೆ ಗೌರಿ ಹಬ್ಬ. ಇಪ್ಪತ್ತೇಳನೇ ತಾರೀಕು ಬುಧವಾರ ಅವರ ಸಿದ್ಧಿ ವಿನಾಯಕನ ವ್ರತ ಅಂದರೆ ಗಣಪತಿ ಹಬ್ಬ ಬಂದಿದೆ. ವರ್ಷಕ್ಕೊಮ್ಮೆ ಬರುವಂಥ ಗೌರಿ ಗಣಪತಿ ಹಬ್ಬವನ್ನು ಸಂತೋಷವಾಗಿ ವಿಶೇಷವಾಗಿ ಮಾಡಿ, ಅದು ಕೂಡ ನಿಮಗೆ ಯಥೇಚ್ಛ ಫಲಗಳನ್ನು, ನಿಮಗೆ ಶುಭ ಫಲಗಳನ್ನು ಕೊಡುತ್ತೆ. ಇನ್ನೊಂದು ಸಂತಸದ ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಆಸೆ ಪಡ್ತೀನಿ. ಪ್ರತಿಯೊಬ್ಬರಿಗೂ ಕಷ್ಟದಿಂದ ದುಡ್ಡನ್ನು ಕೂಡಿಡ್ತಾ ಇರ್ತಾರೆ. ನೀವೇನಾದರೂ ಒಂದು ಐವತ್ತು ಸಾವಿರ, ಒಂದು ಲಕ್ಷನೋ ಎರಡು ಲಕ್ಷನೋ ಈ ಥರ ಕೂಡಿಟ್ಟಿದ್ರೆ ನಿಮಗೆ ಅಂತ ಸೇವಿಂಗ್ಸ್ ಇದ್ದರೆ ಹದಿನೆಂಟನೇ ತಾರೀಕು ಆಗಸ್ಟ್ ಹದಿನೆಂಟನೇ ತಾರೀಕು ಶ್ರಾವಣ ಬಹುಳ ದಶಮಿ ಅವತ್ತು ಮೃಗಶಿರ ನಕ್ಷತ್ರ, ಹರ್ಷಯೋಗ ಮೃಗಶಿರ ನಕ್ಷತ್ರಕ್ಕೆ ಅಧಿಪತಿ ಕುಜ ಅಂದರೆ ಹದಿನೆಂಟನೇ ತಾರೀಕು ಅಂದರೆ ಕುಜ ನಂಬರ್ ಯಾವಾಗ ನಿಮಗೆ ಡೇಟಲ್ಲೂ ಕುಜನ ಮ್ಯಾಚ್ ಆಗುವಂಥ ನಂಬರ್ ಬಂದು ನಕ್ಷತ್ರಾಧಿಪತಿ ಮೃಗಶಿರ ನಕ್ಷತ್ರಕ್ಕೆ ಅಧಿಪತಿಯು ಕುಜನೇ ಬಂದು ಶ್ರಾವಣ ಬಹುಳ ದಶಮಿ ಹರ್ಷಯೋಗ ಸಂತೋಷವಾದ ಯೋಗ ಜೊತೆಗೆ ಮಹಾ ನಕ್ಷತ್ರ ಮೃಗಶಿರ ಮೃಗಶಿರ ಎಷ್ಟು ಸೇರುವಂಥ ಒಂದು ಅದ್ಭುತವಾದ ದಿನ. ಅವತ್ತಿನ ದಿನ ಬಂಗಾರವನ್ನು ಮನೆಗೆ ತನ್ನಿ, ತುಂಬ ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ ತುಲಾರಾಶಿಯವರ ಆಗಸ್ಟ್ ಭವಿಷ್ಯ ಹೇಗಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ ಸ್ನೇಹಿತರೆ. ತುಲಾರಾಶಿಯವರಾಗಿದೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಈ ತಿಂಗಳು ಬುಧನ ಸ್ವಲ್ಪ ಪ್ರಾಬ್ಲಮ್ ಬಿಟ್ಟರೆ ಬೇರೆ ಯಾವ ರಾಶಿ ಗ್ರಹಗಳಿಂದನೂ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ತುಂಬ ಅನುಕೂಲಕರವಾದ ತಿಂಗಳು ಅಂತಾನೆ ಹೇಳ್ಬೋದು. ಓಕೆ, ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ರಾಶಿ ಭವಿಷ್ಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ತಕ್ಷಣ. Thank you so much for watching ಅಂತ ಹೇಳಿ ವಿಡಿಯೋ ಮುಗಿಸ್ತಾ.